ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ SP Kannada YouTube channel. ವೀಕ್ಷಕರೇ, ಒಂದು PM Vishwakarma ಒಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. PM ವಿಶ್ವಕರ್ಮದ ಒಂದು ಅಪ್ಡೇಟ್ ಏನಪ್ಪ ಅಂದರೆ, PM Vishwakarma ಯೋಜನೆಗೆ ನೀವು ಅರ್ಜಿ ಸಲ್ಲಿಸಿದ ಮೇಲೆ ನೀವು ಒಂದು ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ತಗೊಳ್ಬೇಕಾಗುತ್ತೆ. ಅಪ್ರೂವಲ್ ತಗೊಂಡ ನಂತರ ಅದು DM ಮತ್ತು DFO ಅವರ ಹತ್ತಿರ ಹೋಗುತ್ತೆ. ಅಲ್ಲಿಂದ ಅಪ್ರೂವಲ್ ಆದ ನಂತರ ನಿಮಗೆ ಒಂದು ID card ಮತ್ತು ಸರ್ಟಿಫಿಕೇಟ್ ಪ್ರಮಾಣ ಪತ್ರ ಒಂದು ಬರುತ್ತೆ ಸ್ನೇಹಿತರೆ. ಪೋಸ್ಟ್ ಮುಖಾಂತರನೂ ಬರುತ್ತೆ. ನೀವು ಒಂದು ಅರ್ಜಿ ಸಲ್ಲಿಸಿರುವ ಲಾಗಿನಲ್ಲಿ ಈ ಒಂದು ID card ಮತ್ತು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದಾದ ನಂತರ ಸ್ನೇಹಿತರೆ, ನಿಮಗೆ ಒಂದು ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ಗೆ ಹೋಗಬೇಕಾಗುತ್ತೆ. ಟ್ರೈನಿಂಗ್ಗೆ ನಿಮಗೆ ಕಾಲ್ ಮಾಡ್ತಾರೆ ಅಥವಾ ಮೆಸೇಜ್ ಮುಖಾಂತರ ನಿಮಗೆ ಟ್ರೈನಿಂಗ್ನ ಕರೆ ನೀಡುವಂಥದ್ದು. ಸೊ ಅದಾದ ನಂತರ ನೀವು ಒಂದು ಟ್ರೈನಿಂಗ್ಗೆ ಹೋಗಬೇಕಾಗುತ್ತೆ. ಟ್ರೈನಿಂಗ್ ಹೋಗಿ ಬಂದ ನಂತರ ನೀವು ಒಂದು ಟೂಲ್ ಕಿಟ್ಗೆ ನೀವು ಟ್ರೈನಿಂಗ್ ಹೋದ ಮುಗಿಸಿದ ನಂತರ ನಿಮಗೆ ಟೂಲ್ ಕಿಟ್ ಕೊಡುವುದಿಲ್ಲ. ಸೊ ನೀವು ಟೂಲ್ ಕಿಟ್ಗೆ ಕೂಡ ಒಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಈ ಒಂದು ಟೂಲ್ ಕಿಟ್ಗೆ ಅರ್ಜಿ ಯಾರೆಲ್ಲ ಸಲ್ಲಿಸ್ಬೋದು ಅಂದರೆ, ಈಗಾಗಲೇ ಒಂದು ಯಾರು ಟ್ರೈನಿಂಗ್ಗೆ ಹೋಗ್ತಾ ಇದ್ದೀರಾ ಅಥವಾ ಮುಗಿಸಿ ಬಂದಂಥವರು ಈ ಒಂದು ಟೂಲ್ ಕಿಟ್ಗೆ ಅಪ್ಲಿಕೇಶನ್ಗೆ ಒಂದು ಅಪ್ಲೈ ಮಾಡ್ಬೋದು. ಸೊ ಅದು ಯಾವ ರೀತಿ ಮಾಡ್ಬೋದು ಅಂದರೆ, ನೀವು ಒಂದು ಅರ್ಜಿ ಸಲ್ಲಿಸಿರುವಂಥ CSC IDಯಲ್ಲಿ ನಿಮಗೆ ಒಂದು ಟೂಲ್ ಕಿಟ್ಗೆ ಒಂದು ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆ. ಸೊ ಒಂದು ಟೂಲ್ ಕಿಟ್ಗೆ ಒಂದು ಎರಡು ಆಪ್ಷನ್ ಇರುತ್ತೆ ಸ್ನೇಹಿತರೆ. ನೀವು ಟೂಲ್ ಕಿಟ್ನ ಯಾವ ಯಾವ ಟೂಲ್ ಕಿಟ್ನ ತೊಗೊಳ್ಬೋದು ಅಂತ ಒಂದು ಎರಡು ಆಪ್ಷನ್ ಇರುತ್ತೆ. ಆ ಎರಡು ಆಪ್ಷನಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ನ ಕ್ಲಿಕ್ ಮಾಡಿಬಿಟ್ಟು ನೀವು ಟೂಲ್ ಕಿಟ್ಗೆ ಅರ್ಜಿನ ಸಲ್ಲಿಸ್ಬೋದು. ಈ ಟೂಲ್ ಕಿಟ್ಗೆ ಒಂದು ಅರ್ಜಿ ಸಲ್ಲಿಸಬೇಕಂದ್ರೆ ನೀವು ಒಂದು ತರಬೇತಿಯನ್ನು ಮುಗಿಸಿ ಬಂದಿರಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ಒಂದು ಟ್ರೈನಿಂಗ್ನ ಮುಗಿಸಿದ್ರ, ಸೊ ಅಂಥವರಿಗೆ ಒಂದು ಟೂಲ್ ಕಿಟ್ಗೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಸೊ ಅದು ನೀವು ಎಲ್ಲಿ ಅರ್ಜಿ ಹಾಕಿರ್ತೀರ CSC ID ಅವರ ಹತ್ತಿರ, ಸೊ ಅಂಥವ್ರ ಹತ್ತಿರ ಹೋಗಿ ನೀವೊಂದು ಟೂಲ್ ಕಿಟ್ಗೆ ಅರ್ಜಿನ ಹಾಕಬೇಕಾಗುತ್ತೆ. ಆ ಒಂದು ಅರ್ಜಿ ಸಲ್ಲಿಸಿದ ನಂತರ ನಿಮಗೆ 6 ತಿಂಗಳೊಳಗೆ ಈ ಒಂದು PM Vishwakarma tool kit ಬರುತ್ತೆ ಅಂತ ಮಾಹಿತಿ ಬಂದಿರುವಂಥದ್ದು ಸ್ನೇಹಿತರೆ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
Yeah.